Ramesh Jarkiholi ವಿರುದ್ಧದ ಸಿಡಿ ಕೇಸಲ್ಲಿ SIT ಈಗ ರಚನೆಯಾಗಿದೆ. ಪೊಲೀಸರು ಇನ್ವೆಸ್ಟಿಗೇಷನ್ಗೋಸ್ಕರ ಫೀಲ್ಡ್ಗೆ ಇಳಿದಿದ್ದಾರೆ. sadashivanagar ಠಾಣೆಗೆ ರಮೇಶ್ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಈಗ ಎಫ್ಐಆರ್ ದಾಖಲು ಮಾಡಿ ಎಸ್ಐಟಿಗೆ ಈ ಒಂದು ದೂರನ್ನ ಟ್ರಾನ್ಸ್ಫರ್ ಮಾಡುವಂತ ಸಾಧ್ಯತೆಗಳು ಇರುತ್ತೆ. ಈ ಹಿಂದೆ ಪ್ರೆಸ್ ಮೀಟ್ ಮಾಡಿದಾಗ ramesh jarkiholi ಅವರು ಈ ವಿಚಾರ ಎಲ್ಲ ಪ್ರಸ್ತಾಪ ಮಾಡಿದ್ರು. ಒಂದಿಷ್ಟು ಮಾಹಿತಿಗಳು ತನಗೆ ಗೊತ್ತಾಗಿದೆ, ತಾನು ಕೂಡ ದೂರು ಸಲ್ಲಿಕೆ ಮಾಡ್ತೀನಿ, ಯಾರು ಈ ಷಡ್ಯಂತ್ರ ಮಾಡಿದ್ದಾರೆ ಅವರನ್ನ ಜೈಲಿಗೆ ಕಳಿಸೋ ತನಕ ನಾನು ಸುಮ್ನೆ ಇರಲ್ಲ, ಸುಮ್ನೆ ಕೂರುವಂತ ವ್ಯಕ್ತಿ ನಾನಲ್ಲ ಅಂತ ಹೇಳಿದ್ರು. ಈಗ ಒಂದು ಕಂಪ್ಲೇಂಟ್ ಅಂತ ಕೊಡ್ಸಿದ್ದಾರೆ ಈಗ ಅವ್ರ ಪರವಾಗಿ. ಆದ್ರೆ ಆ ದೂರಲ್ಲಿ ಯಾರ ಹೆಸರನ್ನು ಕೂಡ ಉಲ್ಲೇಖ ಮಾಡಿಲ್ಲ ಸಾಹುಕಾರ್. ತನ್ನ ತೇಜೋವಧೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ದೂರಲ್ಲಿ ಉಲ್ಲೇಖ ಮಾಡಿದ್ದಾರೆ, ಆದ್ರೆ ಯಾರ ಹೆಸರು ಅದರಲ್ಲಿ ಇಲ್ಲ. ಬ್ಲಾಕ್ ಮೇಲ್ಗೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಕೂಡ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದು ನಕಲಿ ಸಿಡಿ ಅಂತ ramesh jarkiholi ತಮ್ಮ ಕಂಪ್ಲೇಂಟ್ ಅಲ್ಲಿ ನಮೂದಿಸಿದ್ದಾರೆ. ಸಿಡಿ ಪ್ರಕರಣದ ಸಮಗ್ರ ತನಿಖೆ ಮಾಡಬೇಕು ಅನ್ನೋ ಆಗ್ರಹವನ್ನ ಈ ಕಂಪ್ಲೇಂಟ್ ನಲ್ಲಿ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ, ಆ ಸಿಡಿಯಲ್ಲಿ ಇರೋದು ನಾನಲ್ಲ ಅಂತ. ಕಳೆದ ನಾಲ್ಕು ತಿಂಗಳಿಂದ ಸಿಡಿ ಬಿಡುಗಡೆ ಮಾಡಬೇಕು ಅಂತ ಷಡ್ಯಂತ್ರಗಳು ನಡೆದಿದೆ. ಖುದ್ದು ರಮೇಶ್ ಜಾರಕಿಹೊಳಿಗೆ ಆ ದೂರಿಗೆ ಸಹಿಯನ್ನ ಹಾಕಿದ್ದಾರೆ. sadashivanagar ಠಾಣೆಯಲ್ಲಿ ಶೀಘ್ರವೇ ಆ ದೂರಿನ ಆ ದೂರನ್ನ ಆಧರಿಸಿ ಎಫ್ಐಆರ್ ಹಾಕುವಂತ ಸಾಧ್ಯತೆಗಳು ಇದೆ. ಈಗ ಈ ದೂರು ಕೊಡ್ತಾ ಇದ್ದಂತೆ ದೂರಿನ ಬಗ್ಗೆ ಸೌಮೇಂದು ಮುಖರ್ಜಿಗೆ ಮಾಹಿತಿ ಹೋಗಿದೆ. ಹಾಗಾಗಿ ಈಗ ಫಸ್ಟ್ sadashivanagar ಸ್ಟೇಷನ್ ಅಲ್ಲಿ ಆ ಕಂಪ್ಲೇಂಟ್ ಪ್ರತಿ ಅಲ್ಲಿ ಹೋಗಿರೋದ್ರಿಂದ ಎಫ್ಐಆರ್ ಆಗ್ಬೇಕಾಗತ್ತೆ. ಅದಾದ್ಮೇಲೆ ಮುಂದಿನ ಕಾನೂನು ಪ್ರೊಸೀಜರ್. ದೂರು ಕೊಡ್ತಾ ಇದ್ದಂತೆ sit team ನ ನೇತೃತ್ವ ವಹಿಸಿರುವಂತ ಸೌಮೇಂದು ಮುಖರ್ಜಿ ಅವರಿಗೆ ಮಾಹಿತಿ ಹೋಗಿದೆ. ಇನ್ನು ಡಿಸಿಪಿ ಅನುಚೇತರಿಂದ SIT ಮುಖ್ಯಸ್ಥರಿಗೆ ಮಾಹಿತಿ ಹೋಗಿರೋದು. ಸುಮಾರು ಎರಡೂವರೆ ಪುಟಗಳ ಒಂದು ಕಂಪ್ಲೇಂಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ ramesh jarkiholi ಅವರು. ಅಂದ್ರೆ ಅವರ ಆಪ್ತ ಮಾಜಿ ಶಾಸಕ ನಾಗರಾಜ್ ಅವರು ಈ ಕಂಪ್ಲೇಂಟ್ ಕಾಪಿಯನ್ನ ತಂದಿದ್ದು, ಆದ್ರೆ ಆ ಕಂಪ್ಲೇಂಟ್ ಕಾಪಿ ಮೇಲೆ ಸಹಿ ಇರೋದು ramesh jarkiholi ಅವರದು. ದೂರನ್ನ ಪಡೆದು ಪರಿಶೀಲನೆಯನ್ನ ಮಾಡಿದ್ದಾರೆ ಇನ್ಸ್ಪೆಕ್ಟರ್. ಎಫ್ಐಆರ್ ಮಾಡಿ ಎಸ್ಐಟಿಗೆ ವರ್ಗಾವಣೆ ಮಾಡುವಂತ ಬಗ್ಗೆ ಚರ್ಚೆಗಳು ಸದ್ಯಕ್ಕೆ ಆಗ್ತಾ ಇದೆ. ಇಲ್ಲಿ ತೇಜೋವಧೆ ನಡೆದಿದೆ, ನಾಲ್ಕು ತಿಂಗಳಿಂದ ಈ ಷಡ್ಯಂತ್ರ ಆಗಿದೆ ಅಂತೆಲ್ಲ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಯಾರ ಹೆಸರನ್ನು ಕೂಡ ಇಲ್ಲಿ ಸಾಹುಕಾರ್ ಉಲ್ಲೇಖ ಮಾಡಿಲ್ಲ. ಇದು ನೋಟಿಸ್ ಮಾಡ್ಬೇಕಾದಂತ ವಿಚಾರ. ಯಾಕಂದ್ರೆ ತನಗೆಲ್ಲ ಗೊತ್ತಿದೆ, ಷಡ್ಯಂತ್ರ ಆಗಿದೆ, ದೊಡ್ಡ ದೊಡ್ಡ ನಾಯಕರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅವರ ಆಪ್ತ ಬಳಗವೇ ಹೇಳ್ಕೊಳ್ತಾ ಇತ್ತು. ಮತ್ತೆ ತಾನು ಬಯಲಿಗೆ ಎಳೆಯದೆ ನಾನು ಸುಮ್ನೆ ಕೂರೋದೇ ಇಲ್ಲ, ನನ್ನ ರಾಜಕೀಯ ಭವಿಷ್ಯ ಹಾಳಾದ್ರೂ ಪರವಾಗಿಲ್ಲ, ಇದರಲ್ಲಿ ಯಾರೆಲ್ಲ ಇದ್ದಾರೆ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನಾನು ಅವರೆಲ್ಲರನ್ನು ಜೈಲಿಗೆ ಹಾಕಿಸ್ತೀನಿ ಅಂತ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಗುಡುಗಿದ್ರು ಸಾಹುಕಾರ್. ಆದ್ರೆ ಈಗ ಯಾರ ಹೆಸರನ್ನು ಕೂಡ ತಮ್ಮ ಕಂಪ್ಲೇಂಟ್ ಕಾಪಿದಲ್ಲಿ ಉಲ್ಲೇಖ ಮಾಡಿಲ್ಲ. ತನ್ನ ತೇಜೋವಧೆ ಮಾಡೋದಕ್ಕೇನೆ ಷಡ್ಯಂತ್ರ ಮಾಡಿದ್ದಾರೆ.
ಆ ಸಿಡಿಯಲ್ಲಿ ಇರೋದು ನಾನಲ್ಲ, ಇದು ನಕಲಿ ಸಿಡಿ. ಜೊತೆಗೆ ಈ ಸಿಡಿ ಹಿಂದಿರುವಂತ ಕಾಣದ ಕೈಗಳನ್ನ ಪತ್ತೆ ಹಚ್ಚಬೇಕು, ಇಲ್ಲಿ ನಿಷ್ಪಕ್ಷಪಾತ ತನಿಖೆ ನಡಿಬೇಕು ಅಂತ ಆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾರ ಹೆಸರು ಇಲ್ಲ. ಇನ್ನು ಸಹಿಯನ್ನ ಖುದ್ದಾಗಿ ramesh jarkiholi ಅವರೇ ಮಾಡಿದ್ದಾರೆ. ಆದ್ರೆ ಅವರೇ ಖುದ್ದಾಗಿ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿರೋದಲ್ಲ, ಅವರ ಆಪ್ತನನ್ನ ಮಾಜಿ ಶಾಸಕನನ್ನ ಕಳ್ಸಿದ್ರು sadashivanagar ಪೊಲೀಸ್ ಸ್ಟೇಷನ್ಗೆ. ಅದ್ರ ಪ್ರಕಾರ ಅವ್ರು ಬಂದಿದ್ದಾರೆ, ಕಂಪ್ಲೇಂಟ್ ಅನ್ನ ಈಗ ಕೊಟ್ಟಿದ್ದಾರೆ.